Hello everyone, welcome back to my YouTube channel. ಸ್ನೇಹಿತರೆ, ಇವತ್ತು ಬೇಳೆ ಒಬ್ಬಟ್ಟು ಮಾಡೋದನ್ನು ತೋರಿಸ್ತಿದ್ದೀನಿ. ನಾವು ಮೊದಲಿಗೆ ಮೈದಾ ಹಿಟ್ಟನ್ನು ಕಲಿಸ್ಕೋಬೇಕು ಸ್ನೇಹಿತರೆ, ಯಾಕೆಂದರೆ ಮೈದಾ ಹಿಟ್ಟು ನೆನ್ಕೊಂಡಷ್ಟು ಒಬ್ಬಟ್ಟು ಸ್ಮೂತಾಗಿ ಸಾಫ್ಟಾಗಿ ಚೆನ್ನಾಗಿರ್ತವೆ. ಅದಕ್ಕೋಸ್ಕರ ಮೊದಲಿಗೆ ಮೈದಾ ಹಿಟ್ಟಿಗೆ ಸ್ವಲ್ಪ ಸಾಲ್ಟು ಮತ್ತು ಅರ್ಶಿಣದ ಪುಡಿ ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡು ಆನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿ ಬಿಡಬೇಕು. ಇದಕ್ಕೆ ಬೇಕು ಅಂದರೆ ನೀವು ಚಿರೋಟಿ ಬೇಕಾದರೂ ಹಾಕಿ ಕಲಿಸ್ಕೋಬೋದು, ನಾನು ಹಾಕಿಲ್ಲ ಸ್ನೇಹಿತರೆ. ಇಲ್ಲಿ ಬೇಳೆ ಹಾಕೋದಕ್ಕೆ ಬೇಳೆಗೆ ನೀರಿಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ಬೇಳೆನೂ ಸಹ ನಾನು ತೆಗೆದಿಟ್ಕೊಂಡಿದ್ದೀನಿ, ತೊಳೆದು ಬೇಳೆನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ತೊಳೆದು ಬೇಳೆ ಹಾಕಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರ್ಶಿಣದ ಪುಡಿ ಹಾಕ್ತಿದ್ದೀನಿ, ಏಕೆಂದರೆ ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ. ನೋಡಿ ಸ್ನೇಹಿತರೆ, ಈ ರೀತಿ ಹಾಕಿ ಸ್ವಲ್ಪ ಒಂದು ಸಲ ಮಿಕ್ಸ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇವಾಗ ಬೇಳೆ ಯಾವ ರೀತಿ ಬೆಂದಿದ್ದಾವೆ ಅನ್ನೋದನ್ನು ಇನ್ನೂ ಸ್ವಲ್ಪ ಬೇಯಬೇಕು ಅನ್ನೋ ಒಂದು ಹಂತದಲ್ಲಿದ್ದಾಗ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಬೇಕು. ನೋಡಿ ಸ್ನೇಹಿತರೆ, ಈ ಹದದಲ್ಲಿದ್ದಾಗ ಬೇಳೆ ನಾವು ಅದಕ್ಕೆ ಉಪ್ಪು ಹಾಕಬೇಕು. ಅದೇ ರೀತಿ ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಈ ಹದದಲ್ಲಿದ್ದಾಗ ನಾವು ಬೇಳೆ ಸ್ಟವ್ ಆಫ್ ಮಾಡಿಬಿಟ್ಟು ಬಸ್ಕೊಂಬಿಡ್ಬೇಕು ಸಪ್ಪು ನೀರನ್ನ. ಈ ರೀತಿ ಬೆಂದಿದ್ದಾವೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಅದರಲ್ಲಿರೋ ನೀರನ್ನೆಲ್ಲನ ನಾವು ಒಂದು ಪಾತ್ರೆಗೆ ಬಸ್ಕೋಬೇಕು ಸ್ನೇಹಿತರೆ. ಕಾಳು ಮಾತ್ರ ಬಿಟ್ಕೋಬೇಕು, ಒಂದು ಸ್ವಲ್ಪನೂ ನೀರಿಲ್ದಂಗೆ ನೀಟಾಗೆ ಬಸ್ಕೊಬೇಕು. ಯಾಕೆಂದರೆ ನೀರಿದ್ದರೆ ಒಬ್ಬಟ್ಟು ತೊಟ್ಟೋದಕ್ಕೆ ಬರೋಲ್ಲ, ಎಲ್ಲ ನೀರು ನೀರು ಥರ ಆಗ್ಬಿಡುತ್ತೆ, ತೆಳು ಆಗ್ಬಿಡುತ್ತೆ. ಆದ್ದರಿಂದ ಅದರಲ್ಲಿ ನೀರು ಒಂದು ಸ್ವಲ್ಪನೂ ಬಿಡ್ದಂಗೆ ನೋಡಿ ಈ ರೀತಿ ಬಸ್ಕೊಂಡು ಇವಾಗ ನಾನು ಇದರಲ್ಲಿ 2 ಸೌಟು ಸಾಂಬಾರಿಗೆ ತಕ್ಕಂತ ಇದ್ದೀನಿ ಬೇಳೆನ. ನೋಡಿ, ಈ ರೀತಿ ತಕ್ಕೊಂಡು ಇದಕ್ಕೆ ಇವಾಗ ನಾವು ಎಷ್ಟು ಬೇಳೆ ಹಾಕಿರ್ತೀವೋ ಅದೇ ಕ್ವಾಂಟಿಟಿಲಿ ನಾವು ಬೆಲ್ಲ ತಗೋಬೇಕು. ನಾನು 1 ಸೇರು ಬೇಳೆ ಹಾಕಿದ್ದೀನಿ. 1 ಸೇರಿಗೆ 1 kg ಅಂದರೆ ನಾನು ಪಾವು ಲೆಕ್ಕದಲ್ಲಿ ಅಳತೆ ಮಾಡಿ ಹಾಕಿರೋದ್ರಿಂದ ನಾನು ಪಾವು ಲೆಕ್ಕದಲ್ಲೇ ಬೆಲ್ಲ ತಗೊಂಡಿದ್ದೀನಿ. 4 ಲೀಟ್ರು ಬೆಲ್ಲ ತಗೊಂಡಿದ್ದೀನಿ, 4 ಪಾವು. ಅದೇ ರೀತಿ ಕಾಯಿನೂ ಅಷ್ಟೇ, ನಾನು 2 ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಕುಟ್ಟಿರೋಂತಹ ಏಲಕ್ಕಿನೂ ಸಹ ಆ್ಯಡ್ ಮಾಡಬೇಕು. ನೋಡಿ, ಈ ರೀತಿ ಎಲ್ಲದನ್ನು ಹಾಕಿ ಕುಟ್ಟಿಟ್ಕೊಂಡಿರೋಂತಹ ಏಲಕ್ಕಿನೂ ಆ್ಯಡ್ ಮಾಡ್ತಿದ್ದೀನಿ. ಇಷ್ಟನ್ನು ಆ್ಯಡ್ ಮಾಡಿ ಅದನ್ನು ಸ್ಟೌವ್ ಹಚ್ಚಿ ಸ್ವಲ್ಪ ಆ ಬೆಲ್ಲ ಎಲ್ಲ ಕರಗೋ ರೀತೀಲಿ ಸ್ಟೌವು ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕೈಗಲಿಸ್ತಾ ಇರಬೇಕು. ಈ ರೀತಿ ನೀಟಾಗಿ ಕಲಿಸ್ತಿರ್ಬೇಕು. ಅವ ಬೆಲ್ಲ ಎಲ್ಲ ಕರಗುತ್ತೆ, ಕಾಯಿ ಎಲ್ಲ ಕುದ್ದು ಚೆನ್ನಾಗಿ ಹೊಂದ್ಕೊಳುತ್ತೆ. ನೋಡಿ ಯಾವ ರೀತಿ ಕಲಿಸ್ಬೇಕು ಅನ್ನೋದ ನಿಧಾನಕ್ಕೆ ಕಲಿಸ್ಬೇಕು. ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ತಳ ಎಲ್ಲ ಒತ್ತದ ಥರ ಆಗುತ್ತೆ. ನೋಡಿ, ನಾನೆಲ್ಲ ಕಲಿಸ್ಕೊಂಡೆ, ಅದು ಫುಲ್ಲು ಆಲೆ ಎಲ್ಲ ಫುಲ್ಲು ಕರಗಿದೆ. ಈ ಸಮಯದಲ್ಲಿ ನಾನು ಸ್ಟೌವ್ನ ಆಫ್ ಮಾಡ್ಕೊತೀನಿ. ಆಫ್ ಮಾಡ್ಕೊಂಡು ನಾನು ಅದನ್ನು ಗ್ರೈಂಡ್ರ್ ಮಾಡ್ಕೊಂಡು ಉಂಡೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದ್ರದ್ದೇನು ವೀಡಿಯೋ ತೋರಿಸಿಲ್ಲ, ಯಾಕೆಂದರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಅದು ಸ್ವಲ್ಪ ಬಿಸಿ ಇದ್ದಾಗಲೇ ಮಿಕ್ಸಿಗೆ ಹಾಕೊಂಡ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ, ಇಲ್ಲಾಂದರೆ ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರಿಗೆ ಹಾಕ್ಕೊಳ್ರಿ. ಆ ರೀತಿ ನಾನು ರುಬ್ಕೊಂಡು ಇವಾಗ ಒಬ್ಬಟ್ಟು ತೊಟ್ಟೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನಾವು ಒಬ್ಬಟ್ಟು ತೊಟ್ಟಬೇಕಾದ್ರೆ ನೋಡಿ ಕನ್ಕನ ಈ ರೀತಿ ತಗೋಬೇಕು. ನಾನೀಗ ಯಾವ ಥರ ತೋರಿಸಿದ್ನೋ ಆ ರೀತಿ ತಗೊಂಡ್ರೆ ನಮಗೆ ಒಬ್ಬಟ್ಟು ಒಂದೇ ಸಮ ಬರುತ್ತೆ. ಇಲ್ಲಾಂದರೆ ಒಂಥರ ತೆಳು ದಪ್ಪ ಆ ಥರ ಯಾವ ಥರನೂ ಬರಲ್ಲ. ಆ ರೀತಿ ನಾವು ಉಂಡೆ ತಕ್ಕೋಬೇಕಾದ್ರೆ ಆ ರೀತಿ ಉಂಡೆ ಮಾಡ್ಕೊಂಡು ತಕ್ಕೊಂಡಾಗ ನೀಟಾಗಿ ಒಬ್ಬಟ್ಟು ಒಂದೇ ಕಡೆ ಬರುತ್ತೆ. ಇಲ್ಲಾಂದರೆ ಮೈದಾ ಹಿಟ್ಟು ಒಂದು ಕಡೆ, ಬೇಳೆ ಒಂದು ಕಡೆ ಆಗುತ್ತೆ. ಈ ರೀತಿ ಆದಮೇಲೆ ನೀಟಾಗಿ ಈ ರೀತಿ ಒಬ್ಬಟ್ಟು ಕೈಯಲ್ಲಿ ಬೇಕಾದರೂ ತೊಟ್ಬೋದು. ನೋಡಿ, ನಾನು ಕೈಯಲ್ಲೂ ಸಹ ಒಂದು ಸಲ ತಟ್ಟಿ ತೋರಿಸ್ತಿದ್ದೀನಿ. ಆನಂತರ ನಾನು ಪೇಪರಲ್ಲೂ ತೊಟ್ಟಿ ತೋರಿಸ್ತಿದ್ದೀನಿ. ನೀವು ತೊಟ್ಟೋದಕ್ಕೆ ಪೇಪರು ಒಬ್ಬಟ್ಟು ಪೇಪರ್ ಬೇಕಾದರೂ ಬಳಸ್ಬೋದು. ನಾನು ಒಬ್ಬಟ್ಟು ಪೇಪರ್ ಇರಲಿಲ್ಲ, ಹಂಗಾಗಿ ಎಣ್ಣೆ ಕವರ್, ಸಣ್ಣ ರುಚಿ ಎಣ್ಣೆ ಕವರ್ನ ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದೇ ಇದರಲ್ಲಿ ಮೇಲ್ಗಡೆಗೂ ಸಹ ನಾನು ಸಕ್ಕರೆ ಕವರ್ ಬರುತ್ತಲ್ಲ, ಅದನ್ನು ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡು ಅದನ್ನು ಸಹ ಇಟ್ಕೊಂಡಿದ್ದೀನಿ. ನಾವೀಗ ಬೇಯೋಕ್ಕೆ ಹಾಕ್ತಿದ್ದೀನಿ ಹೆಂಚಿ ಮೇಲೆ ನೋಡಿ ಸ್ನೇಹಿತರೆ. ಇವಾಗ ಇನ್ನೊಂದು ಮೆಥಡಲ್ಲಿ ನಾನು ಒಬ್ಬಟ್ಟು ತೊಟ್ಟೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಈ ರೀತಿಯೇ ಉಂಡೆ ತಗೊಂಡು ನಾವು ಉಂಡೆ ಮಾಡ್ಕೊಂಡಿರೋ ಅಂತಹ ಬೇಳೆ ರುಬ್ಬಿ ಉಂಡೆ ಮಾಡ್ಕೊಂಡಿರೋ ಅಂತಹ ಉಂಡೆನ ಅದರೊಳಗಡೆ ಇಟ್ಟು ಈ ರೀತಿ ನೀಟಾಗಿ ಫೋಲ್ಡ್ ಮಾಡಬೇಕು. ಎಲ್ಲೂ ಗ್ಯಾಪ್ ಇರಬಾರ್ದು, ಆ ರೀತಿ ಫೋಲ್ಡ್ ಮಾಡಿ ಈ ರೀತಿ ಪ್ರೆಸ್ ಮಾಡಿ. ಇವಾಗ ನಾನು ಹೇಳಿದ್ನಲ್ಲ ಸಕ್ಕರೆ ಕವರು, ಅದಕ್ಕೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಚಿ ಮೇಲ್ಗಡೆನೂ ಎಣ್ಣೆ ಹಚ್ಚಿ ಈ ರೀತಿ ಎಳ್ಕೊಂಡ್ರೆ ಎಷ್ಟು ತೆಳುಗೆ ಬೇಕಾದರೂ ನಾವು ಒಬ್ಬಟ್ಟನ್ನ ತೊಟ್ಟಬಹುದು.
ರತೋಡಿ ತಗೊಂಡು ಅರಿತಾರೆ. ಆ ರೀತಿಯೂ ಮಾಡ್ಬೋದು. ಆ ರೀತಿ ಮಾಡಿದ್ರೆ ನನ್ನ ಅನಿಸಿಕೆ ಸ್ವಲ್ಪ
ಇದೇ ರೀತಿ ಒಬ್ಬಟ್ಟು ಕಿತ್ತೋಗುತ್ತೆ ಅನಿಸುತ್ತೆ. ನಾನು ಯಾವತ್ತೂ ಆ ರೀತಿ ಟ್ರೈ ಮಾಡಿಲ್ಲ. ನಾನು ಯಾವಾಗಲೂ ಕೈಯಲ್ಲಿ ಇದೇ ಥರನೇ ಮಾಡೋದು. ನೋಡಿ ಸ್ನೇಹಿತರೆ, ಈ ರೀತಿ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತೊಟ್ಕೋಬೋದು ಸ್ನೇಹಿತರೆ. ಈ ರೀತಿ ಕವರ್ ಹಾಕ್ಕೊಂಡು ನೀಟಾಗಿ ಈ ರೀತಿ ಎಳ್ಕೊಂಡ್ರೆ ತುಂಬ ತೆಳುಗೆ ಬರ್ತವೆ. ನಾವು ಕೈಯಲ್ಲಿ ತೊಟ್ಟಿದ್ದಂತಹ ಒಬ್ಬಟ್ಟು ಬೆಂದಿದೆ. ಇವಾಗ ಇನ್ನೊಂದು ಕವರ್ ಹಾಕಿ ತೊಟ್ಟಿದ್ನಲ್ಲ, ಅದನ್ನು ಸ್ನೇಹಿತರೆ ಈಗ ಬೇಯಕ್ಕೆ ಹಾಕ್ತಿದ್ದೀನಿ. ನೋಡಿ ಸ್ನೇಹಿತರೆ, ಇಷ್ಟೇ ಸ್ನೇಹಿತರೆ ಒಬ್ಬಟ್ಟು ಮಾಡೋದು ತುಂಬಾ ಈಸಿ ಇರುತ್ತೆ. ಕೆಲವ್ರಿಗೆ ಒಬ್ಬಟ್ಟು ಮಾಡೋದಕ್ಕೆ ಬರಲ್ಲ, ಇಲ್ಲ ತೆಳು ಮಾಡ್ತಾರೆ, ಇಲ್ಲ ಗಟ್ಟಿ ಮಾಡ್ತಾರೆ, ಈ ರೀತಿ ಏನಾದರೂ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗಾಗಿ ತೋರಿಸಿದ್ದೀನಿ ಅಷ್ಟೇ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಾನು ಹೇಳಿದ ರೀತೀಲಿ ಒಬ್ಬಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ. ನಾನು ಹೇಳಿದ್ನಲ್ಲ ಸ್ನೇಹಿತರೆ, ನೀವು ಬೇಳೆ ಎಷ್ಟು ಕ್ವಾಂಟಿಟಿ ತಗೊಂಡಿರ್ತೀರೋ ಅಷ್ಟೇ ಕ್ವಾಂಟಿಟಿಲಿ ಬೆಲ್ಲ ತಗೊಳ್ರಿ, ಸ್ವೀಟು ಸರಿ ಹೋಗುತ್ತೆ. ಅನಿವಾರ್ಯ ನಿಮ್ಗೆ ಏನಾದರೂ ಶುಗರು ಏನಾದರೂ ಇದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಮಾಡಿದ್ದಾದಮೇಲೆ ನಾನು ಅದನ್ನು ಸಹ ಬೇಯಕ್ಕೆ ಹಾಕಿದ್ದೀನಿ. ನೋಡಿ ಯಾವ ರೀತಿ ಇದ್ದಾವೆ ಒಬ್ಬಟ್ಟು ಅನ್ನೋದನ್ನು ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಾನು ಕೇಳೋದಿಷ್ಟೇ. ನೋಡಿ ಸ್ನೇಹಿತರೆ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಬಂದಿದ್ದಾವೆ ಅನ್ನೋದನ್ನು ಇದ್ರ ಸಾಂಬಾರು ರೆಸಿಪಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ತೋರಿಸಿಲ್ಲ ಅಷ್ಟೇ ಸ್ನೇಹಿತರೆ. Take care, bye.